ಕಾರ್ಮಿಕರು ಬರೆದಿರುವಂತ
ಸರಸ್ವತಿಯ ವರಪುತ್ರರಿಂದೇ ಖ್ಯಾತರಾದಂತಹ ಸಂತೇಶಿವರ ಲಿಂಗಣ್ಣಯ್ಯ ಭೈರಪ್ಪ, ಅಂದರೆ ಶ್ರೀ SL Bhyrappa ಅವರನ್ನು ನಾವು ಕಳ್ಕೊಂಡ್ವಿ. ಕನ್ನಡ ಸಾಹಿತ್ಯವನ್ನ ವಿಶ್ವಕ್ಕೆ ವಿಸ್ತರಿಸಿದಂಥವರು SL Bhyrappa ಅವರು. ಕುವೆಂಪು, ಬೇಂದ್ರೆ, ಕಾರಂತ, ಲಂಕೇಶ್ ಅಂತ ಮಹಾನ್
ಕಲಾವಿದರು, ತಂತ್ರಜ್ಞರುಗಳಾಗಿ ಅದೆಷ್ಟೋ ಮಂದಾರ ಪುಷ್ಪಗಳು ಅರಳಿ ಘಮಘಮಿಸಿವೆ. ಅಂತಹ ಮುತ್ತು ರತ್ನಗಳ ನಡುವೆ ಮರೆಯಲಾರದ ಮಾಣಿಕ್ಯನಾಗಿ ಮಿಂಚಿ ಅಭಿಮಾನಿಗಳ ಎದೆಯಲ್ಲಿ ಸಾಹಸ ಸಿಂಹನಾಗಿ ರಾರಾಜಿಸಿದ ಧ್ರುವತಾರೆ ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್.
ಅಂತ್ಯ ತುಂಬಾ ಕಹಿಯಾಗಿರುತ್ತೆ ಕಣೋ. ನೀವು ನನ್ನ ಮಿಡ್ಲ್ ಸ್ಕೂಲ್ ಇದ್ದಾಗ ಮಾತ್ರ ಮೇಷ್ಟ್ರು, ಈಗಲ್ಲ. ಅಯ್ಯೋ, ಅವಿವೇಕಿ.
ಸೆಪ್ಟೆಂಬರ್ 18, 1950ರಂದು ಮೈಸೂರಿನಲ್ಲಿ HL Narayanarao ಹಾಗೂ ಕಾಮಾಕ್ಷಮ್ಮ ದಂಪತಿಗಳಿಗೆ ಜನಿಸಿದ ಇವರ ಮೂಲ ಹೆಸರು ಸಂಪತ್ ಕುಮಾರ್.
ಇದರ ಇತ್ತೀಚೆಗೊಂದು 5 ವರ್ಷದಿಂದ ಭಾರಿ ಟ್ರೆಂಡ್ ಅಲ್ಲಿ ಇದೆ ವೀರಲೋಕ ಬುಕ್ಸ್. ನಾಡಿನ ಹಲವಾರು ಯುವ ಸಾಹಿತಿಗಳಿಗೆ ಈ ಒಂದು ವೇದಿಕೆಯನ್ನ ಕಲ್ಪಿಸಿ ಪ್ರಕಾಶನ ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ ಶ್ರೀ ವೀರಕಪುತ್ರ ಶ್ರೀನಿವಾಸ ಉದ್ಯಮಿ ಸಾಕಷ್ಟಿದೆ, ಅವರಿಗೆ ಸ್ವಾಗತವನ್ನು ಕೊಡ್ತೇನೆ. ಇದರೊಂದಿಗೆ ನಮ್ಮ HAL Lalithakala ಸಂಘದ ಅಧ್ಯಕ್ಷರು, ಎರಗ ಮತ್ತು ಕುಲ ವಿಭಾಗದ ಉಪಮಹಾವ್ಯವಸ್ಥಾಪಕರಾದ ಶ್ರೀ BN Parmar sir ಅವರನ್ನು ನಾನು ವೇದಿಕೆ
ಕಾರ್ಯಕ್ರಮಕ್ಕೆ ಈ ಸಭಾಂಗಣದಲ್ಲಿ ಕಿಕ್ಕಿರಿದು ತುಂಬಿರುವಂತಹ ಎಲ್ಲ ಪ್ರೇಕ್ಷಕ ಮಿತ್ರರಿಗೆ, ಪ್ರೇಕ್ಷಕ ವೃಂದಕ್ಕೆ HAL Lalithakala ಸಂಘದ ಕಡೆಯಿಂದ ವಿಶೇಷವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನೋಡಿದಿರ, ತಯ್ಯ ತಕ್ಕ ತಕ್ಕ ತಯ್ಯ ತಕ್ಕ, ಆಗ ಹಳ್ಳಿಯಿಂದ ಬಂದ ಹುಡುಗನ ಚೇಡ್ಸಂತ ಪಾತ್ರದಲ್ಲಿ ಕೂಡ ಅಭಿನಯ ಮಾಡಿರುವಂತವರು ನಮ್ಮ ಸುಂದರ ಸರ್ ಅವರು. ಒಂದು ಜೋರಾದ ಚಪ್ಪಾಳೆ ಮುಖಾಂತರ HAL Lalithakala ಸಂಘದ ಎಲ್ಲ ಕಲಾವಿದರ ಪರವಾಗಿ ನಾವು ಅವರಿಗೆ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ.
ಬಹುಶಃ ನನ್ನಷ್ಟು ಪುಣ್ಯವಂತ ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ನಾನಾಗೆ ಇಷ್ಟಪಟ್ಟು ಹೋಗೋ ಕೆಲವೇ ಕಾರ್ಯಕ್ರಮಗಳಲ್ಲಿ ಇದು ಒಂದು. ನಾವು ಯಾರನ್ನಾದರೂ ಸ್ಮರಿಸ್ಕೊಳ್ಬೇಕಾದ್ರೆ, ಯಾರ ಜೊತೆನಾದರೂ ಮಾತಾಡಬೇಕು, ಅದು ಮುಂದುವರೆದ ಭಾಗವಾಗಿ ಹೇಳಬೇಕು ಅಂತಂದರೆ, ನಾನು ಬಸವನಗುಡಿ ಗಾಂಧಿ ಬಜಾರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಾಂಧನವರ ಬೀದಿನ ಒಂದು ರಸ್ತೆನಲ್ಲಿ 1954ನೇ ಇಸ್ವಿ, ನನಗೆ 3 ವರ್ಷ ಇದ್ದಾಗ ನನ್ನ ತಂದೆ ಅನ್ನೋದು ಆ 3 ವರ್ಷದಲ್ಲೇ ತಲೆನಲ್ಲಿ ಆಣಿ ಹೊಡೆದಂಗೆ ಇಳಿದ್ಬಿಟ್ಟಿದೆ. ಇನ್ನೊಂದು ಇವತ್ತಿನ ಮುಖ್ಯ ಒಂದು ಆಕರ್ಷಣೆ, ನನ್ನ ಆತ್ಮೀಯ ಗೆಳೆಯ, ನನ್ನ ಸಂಪತ್, ನನ್ನ ಕುಮಾರ, ನಾನು ಕಾಲೇಜಲ್ಲಿ ಪ್ರೀತಿಯಿಂದ ಕರೀತಾ ಇದ್ದ ತರಲೆ ಅಂದರೆ ಟಿ. ಬಹುಶಃ ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋದಕ್ಕೆ ನೀವು ಕರೆದಿದ್ದಲ್ಲ, ವೀರಕಪುತ್ರ ಕರೆದಿದ್ದು ಅಂತ ನಾನು ಭಾವಿಸಲ್ಲ. ಸ್ವತಃ ಸ್ವರ್ಗದಲ್ಲಿರೋ ನನ್ನ ಅಣ್ಣನ ಸಮಾನರಾದ ವಿಷ್ಣುವರ್ಧನ್ನೇ ಕರೆದಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡಿ, ಒಂದೊಂದು ಕಾರ್ಯಕ್ರಮಕ್ಕೆ ಹೋದಾಗ ಒಂದೊಂದು ಅನುಭವ ಆಗುತ್ತೆ ನನಗೆ. ಇವತ್ತು.
ನೋಡು, ದಂಡು ದಾಡಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಪಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ.
ಎಲ್ರಿಗೂ ಈ ನಿಮ್ಮ ಜೂನಿಯರ್ ವಿಷ್ಣುವರ್ಧನ್ ಮಾಡುವ ನಮಸ್ಕಾರಗಳು. ನನ್ನ ಹೆಸರು ಶ್ಯಾಮವರ್ಧನ್ ಅಂತ. ಇಲ್ಲಿ ನನ್ನನ್ನು ಕರೆಸಿ ಎಲ್ಲ ದೊಡ್ಡವರ ಸಮ್ಮುಖದಲ್ಲಿ ವೇದಿಕೆ ಮೇಲೆ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ.
ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಮತ್ತೊಂದು ಅವರಿಗೆ ಅಭಿನಂದನೆ ಸಲ್ಲಿಸೋಣ. ವಿಷ್ಣು ಸರ್ ಅವರ ಭಾವಭಂಗಿಗಳನ್ನ ಇಲ್ಲಿ ನಮಗೆ ರಸತೋಣ ನೀಡಿದ್ರು. ಇದೀಗ ನಾನು ಇನ್ನ ಇಬ್ಬರು ಅತಿಥಿಗಳು ಮಾತಾಡಿದ್ದಾರೆ ಸಂಕ್ಷಿಪ್ತವಾಗಿ. ನಮ್ಮ
ಅಪ್ಪಯ್ಯ, ಮಂತ್ರಿಗಳು ಬರ್ತಾ ಇದ್ದಾರೆ. ಅಲ್ಲಿರೋ ಕುರ್ಚಿಗಳೆಲ್ಲ ತೆಗೆಸ್ಬಿಡು ಮಗ. ಮಂತ್ರಿಗಳನ್ನ ಹೊರಗಡೆ ನಿಲ್ಲಿಸ್ಕೊಂಡು
ನಾವು ತಗೊಂಡಿರೋ ಜಮೀನಲ್ಲಿ ಫ್ಯಾಕ್ಟ್ರಿ ಕಟ್ಟಬಾರ್ದು ಅಂತ ತಡೆದವರು ತಾವೇನು?
ನಿಮ್ ಫ್ಯಾಕ್ಟ್ರಿ ಕಟ್ಟೋಕೆ ಫಸಲು ಕೊಡೋ ಭೂಮಿನೇ ಆಗ್ಬೇಕಾ? ಬೇರೆ ಕಡೆ ಆಗಕ್ಕಿಲ್ವಾ? ನೀನ್ ಕಾಣೋದು ಬೆಂದಿರೋ ಬಿಳಿ ಅನ್ನನ. ಭತ್ತನೆಂದಾದ್ರೂ ಕಂಡಿದ್ಯಾ? ಅನ್ನ ತುತ್ತು ನಿನ್ ಕೈಯಾಗ ಬರ್ಬೇಕಾದ್ರೆ ಅದರಿಂದ ಒಬ್ಬ ರೈತನ ಶ್ರಮ ಎಷ್ಟಿರ್ತೈತೆ ಅಂತ ಗೊತ್ತಿದ್ಯಾ? ನಿನ್ನ ಯೋಗ್ಯತೆಗಿಷ್ಟು. ಇವತ್ತು ರೈತ ಎಷ್ಟೊಂದು ತೊಂದರೆ ಅನುಭವಿಸ್ತಾ ಇದ್ದಾನೆ ಅಂತ.
ದಯಮಾಡಿ ವೇದಿಕೆಗೆ ಬರಬೇಕು. ದೀಪಾ ಮೇಡಮ್ ದಯಮಾಡಿ ವೇದಿಕೆಗೆ ಬಂದು ನೆನಪಿ ವೇದಿಕೆಗೆ ಬನ್ನಿ.
ನಿಮ್ಮೆಲ್ಲರಿಗೂ ಹೃದಯ ತುಂಬಿ.